ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತಿಲ್ಲಿ ಫ್ಯೂಷನ್ ವೆಜ್ ರೋಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈಗಾಗಲೇ ಒಂದು ಕಡೆ ದೋಸೆ, ಒಂದು ಕಡೆ ಚಪಾತಿ ನೋಡಿದಾಗಲೇ ನೀವು ಗೆಸ್ ಮಾಡಿರ್ತೀರ ಏನಕ್ಕೆ ಇದನ್ನು ಫ್ಯೂಷನ್ ವೆಜ್ ರೋಲ್ ಅಂತ ಕರಿತಾ ಇದ್ದೀನಿ ಅಂತ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಬೆಳಗಿನ ತಿಂಡಿಗೆ ಅಥವಾ ಲಂಚ್ ಬಾಕ್ಸ್ಗೆ ಅಥವಾ ಚಪಾತಿ ಉಳಿದಿದೆ ಅಂತಂದರೆ ಸಂಜೆ ಶಾಲೆಯಿಂದ ಮಕ್ಕಳು ಬರ್ತಿದ್ರೆ ಸ್ನ್ಯಾಕ್ಸ್ಗೆ ಕೂಡ ನೀವು ಇದನ್ನು ಮಾಡಿಕೊಡ್ಬೋದು. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ವೆಜ್ ರೋಲ್ಗೆ ಫಿಲ್ಲಿಂಗ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸಿಂಪಲಾಗಿ ತೊಗೊಂಡಿದ್ದೀನಿ. ಬೇಯಿಸಿರುವಂಥ ಸ್ವೀಟ್ ಕಾರ್ನು, ಹಸಿ ಈರುಳ್ಳಿ ಹಾಗೂ ಟೊಮೆಟೊ ಸಣ್ಣಗೆ ಹೆಚ್ಚಿರುವಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಕ್ರೀಮ್ ಚೀಸ್ನ ಹಾಕ್ಕೊಳ್ತಾ ಇದ್ದೀನಿ, ಇದು ಕಂಪ್ಲೀಟ್ಲಿ ಆಪ್ಷನಲ್. ಮಯೋನೀಸ್ನ ಹಾಕ್ಕೊಂಡಿದ್ದೀನಿ ಒಂದೆರಡು ಚಮಚದಷ್ಟು. ಜೊತೆಗೆ ಪಿಜ್ಜಾ ಸಾಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾವುದೂ ಇಲ್ಲ ಅಂತಂದರೆ ನೀವು ಕೆಚಪ್ ಹಾಗೂ ಮಯೋನೀಸ್ ಹಾಕ್ಕೊಂಡ್ರೂ ನಡೆಯುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ತರಕಾರಿ ಇನ್ನೂ ಹಾಕ್ಕೊಳ್ಬೋದು, ಕ್ಯಾಬೇಜ್, ಕ್ಯಾಪ್ಸಿಕಮ್ ಅಥವಾ ತುರಿದ ಕ್ಯಾರೆಟ್ ಈ ರೀತಿ ಹಾಕ್ಕೊಳ್ಬೋದು. ಫಿಲ್ಲಿಂಗ್ಸ್ ರೆಡಿ ಆಯಿತು. ಇನ್ನು ಒಂದು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ ದೋಸೆ ಮಾಡೋದಕ್ಕೆ. ಒಂದು 100 ಗ್ರಾಮಷ್ಟು ಪನ್ನೀರನ್ನ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಇದಕ್ಕೆ 1/4 ಕಪ್ಪಷ್ಟು ಕಡಲೆ ಹಿಟ್ಟು ಹಾಗೂ 1/4 ಕಪ್ಪಷ್ಟು ಮೊಸರು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ. ಇದನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ನೀವು ರುಬ್ಕೊಳ್ಬೇಕಾಗತ್ತೆ. ದೋಸೆ ಹಿಟ್ಟಿನ ಹದಕ್ಕೆ ನೀವು ರುಬ್ಕೊಳ್ಬೇಕಾಗತ್ತೆ. ಈಗ ನಾವು ಮಾಡೋ ವೆಜ್ ರೋಲ್ಗೆ ಪ್ರೋಟೀನ್ ರಿಚ್ ಆಗಿರುವಂಥ ಬೇಸ್ ಕೂಡ ಈಗ ರೆಡಿ ಆಯಿತು. ಇನ್ನು ಒಂದು ಕಾದ ಹೆಂಚಿಗೆ ನೀವು ಈ ಹಿಟ್ಟನ್ನು ಹಾಕಿ ನೀವು ದೋಸೆ ಹೇಗೆ ಹಾಕ್ಕೊಳ್ತೀರಾ ಆ ರೀತಿ ನೀವು ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ದಪ್ಪ ಬೇಡ, ಆದಷ್ಟು ತೆಳ್ಳಗೆ ಇರಲಿ. ಮತ್ತು ನೀವು ಚಪಾತಿ ಅಥವಾ ರೊಟ್ಟಿ ಏನು ಮಾಡ್ಕೊಂಡಿರ್ತೀರಾ ಅದು ಎಷ್ಟು ದೊಡ್ಡದಾಗಿದೆ ಆ ಅಳತೆಗೆ ನೀವು ದೋಸೆನ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ. ಇದು ಇನ್ನೇನು ಬೇಯ್ತಾ ಇದೆ ಅನ್ಬೇಕಾದ್ರೇ ನೀವು ಚಪಾತಿನ ಮೇಲೆ ಹಾಕಿ ಒಂದು ಕಡೆ ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ ಈಗ ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಅದನ್ನು ಫ್ಲಿಪ್ ಮಾಡಿ ಇನ್ನೊಂದು ಕಡೆನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದೀಗ ಚೆನ್ನಾಗಿ ಬೆಂದಿದೆ. ಈಗ ನಾವು ಏನು ಫಿಲ್ಲಿಂಗ್ಸ್ ರೆಡಿ ಮಾಡ್ಕೊಂಡಿದ್ವಲ್ಲ, ವೆಜಿಟೇಬಲ್ ಫಿಲ್ಲಿಂಗ್ಸ್, ಅದನ್ನು ಮಧ್ಯದಲ್ಲಿ ಎಷ್ಟು ಬೇಕೋ ಅಷ್ಟು ಇಟ್ಟು ನೀವು ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿ ಫಿಲ್ಲಿಂಗ್ಸ್ಗೆ ನೀವು ಪನ್ನೀರ್ನ ತುರಿದು ಬೇಕಿದ್ರೂ ಹಾಕ್ಕೊಳ್ಬೋದು, ಚೀಸ್ನ ತುರಿದು ಬೇಕಿದ್ರೂ ಹಾಕ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲೇ ಹೇಳ್ದಂಗೆ ನೀವು ಇದನ್ನು ಲಂಚ್ ಬಾಕ್ಸ್ಗೆ ಕೊಡ್ಬೋದು ಮಕ್ಕಳಿಗೆ, ಅಥವಾ ಬೆಳಗಿನ ತಿಂಡಿಗೆ ಕೊಡ್ಬೋದು. ಇಲ್ಲ ಚಪಾತಿ ಜಾಸ್ತಿ ಉಳಿದಿದೆ ಅಂತಂದರೆ ಸಾಯಂಕಾಲ ಸ್ನ್ಯಾಕ್ಸ್ ಆಗಿ ಕೂಡ ನೀವು ಮಾಡಿಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಈ ರೀತಿ ವೆಜ್ ರೋಲ್ನ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ಹೇಳ್ತೀನಿ ನಿಮಗೆ ಇಷ್ಟ ಆಗತ್ತೆ. ಈ ಒಂದು ಫ್ಯೂಷನ್ ವೆಜ್ ರೋಲ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.